ಎಲ್ಲಾ ಕ್ಷೇತ್ರದಲ್ಲಿಯೂ ಮಹಿಳೆಯರು ಸಾಧನೆ ಮಾಡಿ ಜಗತ್ತಿನ ದೃಷ್ಟಿಯನ್ನು ತನ್ನೆಡೆಗೆ ಸೆಳೆದಿದ್ದಾಳೆ. ಅನಿಲ ರಾಠೋಡ. ಜೋಯಿಡಾ ತಾಲೂಕಿನ ರಾಮನಗರ ಕ್ಲಸ್ಟರ್ ವ್ಯಾಪ್ತಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಿಂದೋಳಿ ಶಾಲೆಯಲ್ಲಿ ಸಂಭ್ರಮದಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಯಿತು. ಆರಂಭದಲ್ಲಿ ಎಲ್ಲರನ್ನೂ ಹೂಗುಚ್ಛ ನೀಡಿ ಸ್ವಾಗತಿಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀ ಅನಿಲ ರಾಠೋಡ ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭವನ್ನು ಕೋರಿ ಒಂದು ಸಾವಿರ ಒಂಬೈನೂರ ಎಪ್ಪತ್ತೈದರ ಮಾರ್ಚ್ ಎಂಟು ಈ ದಿನವನ್ನು ಅಂತಾರಾಷ್ಟ್ರೀಯ ಮಹಿಳಾ ದಿನವೆಂದು ಸಂಯುಕ್ತ ರಾಷ್ಟ್ರಗಳು ಘೋಷಿಸಿದವು. ಈ ದಿನಾಚರಣೆಯ ಮುಖ್ಯ ಉದ್ದೇಶ ಮಹಿಳೆಯರ ಸಾಧನೆಗಳನ್ನು ಸ್ಮರಿಸುತ್ತಾ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಇನ್ನಿತರ ಕ್ಷೇತ್ರಗಳಲ್ಲಿ ಸ್ವಾವಲಂಬಿಯನ್ನಾಗಿ ಮಾಡುವುದು, ಲಿಂಗ ಪಕ್ಷಪಾತ ಧೋರಣೆಯ ವಿರುದ್ಧ ಜಾಗೃತಿ ಮೂಡಿಸುವುದು, ಸಮಾನತೆಗಾಗಿ ಕ್ರಮ ಕೈಗೊಳ್ಳಲು ಈ ದಿನಾಚರಣೆಯು ಮಹತ್ವದ್ದಾಗಿದೆ. ಸಾಧಕಿಯರ ಸಾಧನೆಯನ್ನು ನೆನಪಿಸುತ್ತ ಮಕ್ಕಳು ಕೂಡ ಉನ್ನತ ಸಾಧನೆಯನ್ನು ಮಾಡಿ ಎಲ್ಲಾ ಕ್ಷೇತ್ರದಲ್ಲಿಯೂ ಮಹಿಳೆಯರು ಸಾಧನೆ ಮಾಡಿ ಜಗತ್ತಿನ ದೃಷ್ಟಿಯನ್ನು ತನ್ನೆಡೆಗೆ ಸೆಳೆದಿದ್ದಾಳೆ ಎಂದು ಹೇಳಿದರು. ಶ್ರೀಮತಿ ವಿದ್ಯಾ ಮೇಡಂ ಅವರು ಮಹಿಳೆಯರ ಹಿಂದಿನ ಕಾಲದ ಪರಿಸ್ಥಿತಿ ಹಾಗೂ ಹೋರಾಟದಿಂದ ಇಂದಿನ ಉನ್ನತ ಉನ್ನತ ಮಟ್ಟದ ಸ್ಥಿತಿಗೆ ತಲುಪಿರುವ ಬಗ್ಗೆ ಸವಿಸ್ತಾರವಾದ ಮಾಹಿತಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಮಹಿಳೆಯರ ಏಳಿಗೆ, ಅವರ ಸಾಧನೆ ಕೊಂಡಾಡುತ್ತಾ ಮಹಿಳೆ ಇಲ್ಲದೆ ಯಾವುದೇ ಪುರುಷ ಸಾಧನೆ ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿದರು. ಹೀಗೆ ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬಳು ಮಹಿಳೆ ಇರುತ್ತಾಳೆ ಎನ್ನುವಂತಹ ಉಕ್ತಿಯನ್ನು ಬದಲಾಯಿಸಿ ಈಗ ಯಶಸ್ವಿ ಪುರುಷನ ಜೊತೆ ಜೊತೆಯಾಗಿ ಮಹಿಳೆ ಎನ್ನುವುದನ್ನು ತಿಳಿಸಿದರು. ಕುಮಾರಿ ನಿವೇದಿತಾ ಇದೇ ಸಂದರ್ಭದಲ್ಲಿ ಮಾತನಾಡುತ್ತಾ ಮಹಿಳೆಯ ಇಂದಿನ ಯುಗದಲ್ಲಿ ಸರ್ವ ರಂಗದಲ್ಲಿಯೂ ಯಶಸ್ವಿ ಸಾಧನೆಯನ್ನು ಮಾಡಿರುವುದನ್ನು ಈ ಸಂದರ್ಭದಲ್ಲಿ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಮಕ್ಕಳು ಸಹಿತ ಅನೇಕ ಜನ ಸಾಧನೆ ಮಾಡಿದ ಮಹಿಳೆಯರ, ಹೋರಾಟ ಮಾಡಿರುವಂತಹ ಮಹಿಳೆಯರ ಕುರಿತು ಮಾತನಾಡಲಾಯಿತು. ಕಾರ್ಯಕ್ರಮದಲ್ಲಿ ಶುಭಾಂಗಿ ಲೋಹಾರ, ಬೇಬಿ ಗಾಯಕವಾಡಕರ, ನಿವೇದಿತಾ ಮಿರಾಶಿ, ವಿದ್ಯಾ ಮೇಡಂ ಕಾರ್ಯಕ್ರಮ ನಿರೂಪಿಸಿದರು. ಕುಮಾರಿ ನಿವೇದಿತಾ ಕಾರ್ಯಕ್ರಮವನ್ನು ವಂದಿಸಿದರು.